ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋದಲ್ಲಿ ಮೆಟೀರಿಯಲ್ ಬಗ್ಗೆ, ನಾನು ಯಾವ್ಯಾವ ಮೆಟೀರಿಯಲ್ ಯೂಸ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮಗೆ ಪೂರ್ತಿ ಮಾಹಿತಿ ಕೊಡ್ತಾ ಇದ್ದೀನಿ. ಮತ್ತು ಕಮೆಂಟ್ ಹಾಕ್ತಿದ್ರಿ ಯಾವ್ಯಾವುದು ಯೂಸ್ ಮಾಡ್ತೀರಾ ಅಂತ ಅಂದ್ಬಿಟ್ಟು, ನೀಡಲ್ ಯಾವುದು ಯೂಸ್ ಮಾಡ್ತೀರಾ, ಬಾಬಿನ್ ಥ್ರೆಡ್ ಯಾವುದು ಯೂಸ್ ಮಾಡ್ತೀರಾ ಅಂತ ಕೇಳ್ತಾಯಿದ್ರಿ. ಮತ್ತು ಬಾಲ್ ಚೈನ್ ಕಪ್ಪಾಗಲ್ವಾ ಅಂತ ಕೇಳ್ತಾಯಿದ್ರಿ. ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಬನ್ನಿ ಆಗಿದ್ದರೆ ವಿಡಿಯೋ ನೋಡೋಣ.
ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ನಾನು ಬಾಬಿನ್ಗೆ ಯೂಸ್ ಮಾಡೋ ಥ್ರೆಡ್ಡು. ತುಂಬ ಸಾಫ್ಟ್ ಇರುತ್ತೆ ನೋಡಿ. ಇದೇನಿದೆ, ಇದು ಬಾಬಿನ್ಗೆ ಯೂಸ್ ಮಾಡೋ ಥ್ರೆಡ್ಡು. ಹಿಂಗಂದರೆ ಸಾಕು, ಕಟ್ಟಾಗುತ್ತೆ. ಈ ಥರ ಕಟ್ಟಾಗೋ ಥರ ಇರಬೇಕು, ತುಂಬ ಈಸಿಯಾಗಿ ಕಟ್ಟಾಗೋ ಥರ ಇರಬೇಕು. ಮತ್ತು ಇದು ಬಂದ್ಬಿಟ್ಟು ನಾನು ಮಲ್ಟಿ ಕಲರ್ದು ಸ್ಟೋನ್ ತರಿಸಿದ್ದೀನಿ. ಇದು ಅಮೌಂಟ್ ಬಂದ್ಬಿಟ್ಟು ಸಿಕ್ಸ್ಟಿ ರುಪೀಸ್ ಇರಬೇಕು ಇದು ಪ್ಯಾಕೆಟು. ಮತ್ತು ಇದು ಜರಿ ನೋಡ್ತಾ ಇರ್ಬೋದು, ಗೋಲ್ಡು ಮತ್ತು ಕಾಪರು. ಇದು ಡಾರ್ಕು ಗೋಲ್ಡ್ ಇದೆ ಇದು, ಮತ್ತು ಲೈಟಾಗಿದೆ ನೋಡ್ಬೋದು. ಇದು silver colour gold, silver colour ಜರಿ ಇದು. ಮತ್ತು ಇದು ಬಂದ್ಬಿಟ್ಟು ಇದೆಲ್ಲ ಸಿಲ್ಕ್ ಥ್ರೆಡ್ಗಳು. ಸಿಲ್ಕ್ ಥ್ರೆಡ್ಡಲ್ಲಿ ನಾನು ನೋಡ್ಬೋದು ಯಾವ್ದು ಯೂಸ್ ಮಾಡ್ತೀನಿ ಅಂತ. ಚಾಂದ್ ತಾರ ಮೆಟೀರಿಯಲ್ ನಾನು ಈ ಕಂಪ್ನಿದು ಯೂಸ್ ಮಾಡೋದು. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಅಂತ ಅಂದ್ಬಿಟ್ಟು. ಮತ್ತು ಇದರಲ್ಲಿ ನುಲಿ ಜಾಸ್ತಿ ಇರಬೇಕು, ನಾವು ತಾಣೋದು ನೋಡಬೇಕು ನೀವು. ನುಲಿ ಯಾವುದು ಜಾಸ್ತಿ ಇರುತ್ತೋ ಆ ಥರ ನಾವು ಥ್ರೆಡ್ನ ತಗೋಬೇಕು, ಅವಾಗ ನೀಟಾಗಿ ಬರುತ್ತೆ.
ನೋಡ್ತಾ ಇರ್ಬೋದು, ಇದು ಬಾಲ್ ಚೈನು. ಬಾಲ್ ಚೈನ್ ಕಪ್ಪಾಗಲ್ವಾ ಅಂತ ಕೇಳ್ತಾ ಇದ್ರಿ. ವೆಯ್ಟ್ಲೆಸ್ ತೊಗೊಳ್ಳಿ, ಈ ಥರ ಬಾಲ್ ಚೈನ್ ತೊಗೊಳ್ಳಿ, ಕಪ್ಪಾಗಲ್ಲ. ಮತ್ತು ಕೆಲವೊಂದು ವೆಯ್ಟ್ ಇರೋದು ಬರುತ್ತೆ ನೋಡಿ, ಅದು ಕಪ್ಪಾಗುತ್ತೆ. ಇದು ಬಂದ್ಬಿಟ್ಟು ಪ್ಯಾಕೆಟು ಅರವತ್ತು ಇಲ್ಲಾಂದರೆ ನೂರು ರೂಪಾಯಿ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಥರದ್ದು ನೋಡಿ ತೊಗೋಬೇಕು ಅಷ್ಟೆ.
ಮತ್ತು ಇದು ಬಂದ್ಬಿಟ್ಟು ಹುಕ್ಸು, ನಾನು ಸ್ಟಿಚ್ಚು ಮಾಡ್ತೀನಲ್ವ, ಎಷ್ಟಿದ್ರೂ ಸಾಕೋಗಲ್ಲ. ಮತ್ತು ಇದು ಬಂದ್ಬಿಟ್ಟು ಶೋಲ್ಡರ್ ಹುಕ್ಕು, ಇದು ಅಷ್ಟೇ ಬೇಕಾಗ್ತಿರುತ್ತೆ, ಹಾಗಾಗಿ ತರಿಸಿದ್ದೀನಿ ನೋಡಿ ಶೋಲ್ಡರ್ ಹುಕ್ಕು. ಮತ್ತು ನೀಡಲ್ ಯಾವುದು ಯೂಸ್ ಮಾಡೋದು ಅಂತ ಕೇಳ್ತಾ ಇದ್ರಿ. ನಾನು ಯೂಸ್ ಮಾಡೋ ನೀಡಲ್ ಬಂದ್ಬಿಟ್ಟು ಇದು ಫೋರ್ಟಿ ನಂಬರ್ದು, ಇದನ್ನೇ ನಾನು ಯೂಸ್ ಮಾಡೋದು ನೀಡಲು. ಮತ್ತು ನನಗೆ ಅಂಗಡಿಯವ್ರು ಹೇಳಿದ್ದು ಈ ಥರ ಈ ಕಂಪ್ನಿ ನೀಡಲ್ನ ಯೂಸ್ ಮಾಡಿ ಅಂತ ಹೇಳಿದರು. ಬಟ್ ಇದ್ರ ನೀಡಲ್ ಹಾಕಿ ನಾನು ಸ್ಟಿಚ್ ಮಾಡಿದೆ, ಸ್ಟಿಚ್ ನೀಟಾಗಿ ಬರಲಿಲ್ಲ, ಇದರಲ್ಲಿ ನೀಟಾಗಿ ಬಂತು. ಹಾಗಾಗಿ ಇದೇ ನೀಡಲ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಕೇಳ್ತಾಯಿದ್ರಿ ಅಲ್ವಾ, ಅದಕ್ಕೆ ಹೇಳ್ತಾಯಿದ್ದೀನಿ. ಮತ್ತು ಇದು ಬಂದ್ಬಿಟ್ಟು ಒಂದು ರೋಲು ತರಿಸಿದ್ದೀನಿ. ಇದು ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ. ಜಾಸ್ತಿ ಟೈಮ್ ಬರುತ್ತೆ ಇದು, ಈ ಥರ ತರಿಸ್ಕೊಂಡ್ರೆ ನೀವು.
ನೋಡಿ, ಪೈಪಿಂಗ್ ಥ್ರೆಡ್ ನಂಬರ್ ಹೇಳಿ ಅಂತ ಅಂತಿದ್ರಿ. ನಂಬರ್ ಬಂದ್ಬಿಟ್ಟು ಒನ್ ಝೀರೋ ಡಬಲ್ ಏಯ್ಟ್ ಇದೆ. ನೋಡಿ, ಇದು ನಾನು ಪೈಪಿಂಗ್ ಥ್ರೆಡ್ಡಿಗೆ ಯೂಸ್ ಮಾಡೋದು. ಇದು ಸ್ವಲ್ಪ ಚಿಕ್ಕದಾಯಿತು ಅಂದರೆ ಇನ್ನೂ ಸ್ವಲ್ಪ ದೊಡ್ಡದಾಗಿರೋದು ತೊಗೋಬೋದು ನೀವು ಬೇಕಿದ್ದರೆ. ಯಾಕೆ ಅಂದರೆ ನನಗೆ ಸ್ಟಿಚಿಂಗಿಗೆಲ್ಲ ಬೇಕಾಗಿರೋದ್ರಿಂದ ನಾನು ಈ ಸೈಜಲ್ಲಿ ತರಿಸಿದ್ದೀನಿ. ನೋಡಿ, ಇದನ್ನೇ ಬೇಕಾದ್ರೆ ಡಬ್ಬಲ್ ಆಗು ಕೂಡ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು ನೀವು. ಇದು ಬಂದ್ಬಿಟ್ಟು ಅಮೌಂಟು ಟೂ ಫಾರ್ಟಿ ಇದೆ. ನನಗೆ ಇಷ್ಟೊಂದು ಬೇಕಿರಲಿಲ್ಲ, ಒಂದೆರಡು ರೋಲ್ ತಂದಿದ್ರೆ ಸಾಕಾಗೋದು. ಹೋಲ್ಸೇಲ್ ಅಂಗಡೀಲಿ ತಂದಿರೋದ್ರಿಂದ ಬಾಕ್ಸೇ ತೊಗೋಬೇಕು ಅಂತಂದ್ರೇನು, ಹಾಗಾಗಿ ಬಾಕ್ಸೇ ತಂದಿದ್ದಾರೆ ನನ್ನ ಹಸ್ಬೆಂಡು. ನೋಡಿದ್ರಲ್ಲ, ಇದೆಲ್ಲ ನಾನು ಯೂಸ್ ಮಾಡೋದು ರಾಲ್ಸನ್ ಮಷಿನ್ಗೆ. ಮತ್ತು ನಾನು ಯೂಸ್ ಮಾಡೋ ಫ್ರೇಮ್ಗಳು ಬಂದ್ಬಿಟ್ಟು ನೋಡಿ, ಇದು ಹತ್ತನೇ ನಂಬರ್ ಫ್ರೇಮು, ಹತ್ತನೇ ನಂಬರ್ದು, ಮತ್ತು ಇದು ಹನ್ನೆರಡನೇ ನಂಬರ್ದು, ಮತ್ತು ಈ ಫ್ರೇಮ್ ಬಂದ್ಬಿಟ್ಟು ಹದಿನಾಲ್ಕನೇ ನಂಬರ್ದಿದೆ, ಹದಿನಾಲ್ಕು ಇಂಚಿಂದು. ಇದು ಬಂದ್ಬಿಟ್ಟು ಹದಿನೆಂಟು ಇಂಚಿದೆ. ಸಿಕ್ಸ್ಟೀನ್ ಇಂಚ್ ತರಿಸ್ಬೇಕಾಗಿತ್ತು, ಅದು ಹಾಳಾಗಿತ್ತು ಸಿಕ್ಸ್ಟೀನ್ ಇಂಚಿಂದು, ನಾನು ಹೇಳೋದು ಮರೆತೆ. ಸೊ ಹಾಗಾಗಿ ಇಷ್ಟು ಫ್ರೇಮ್ ನನ್ನ ಹತ್ರ ಇದೆ. ಇದು ನಾನು ಹ್ಯಾರಿ ವರ್ಕ್ ಮಾಡೋದಕ್ಕೆ ಅಂತ ತರಿಸಿದ್ದು ಆವಾಗ, ಈಗ ಮಷಿನ್ ವರ್ಕಿಗೆ ಯೂಸ್ ಮಾಡ್ತಾಯಿದ್ದೀನಿ. ನೀವು ತೊಗೊಳೋದಾದರೆ ಏಯ್ಟೀನ್ ಇಂಚಿಗಿನ್ನ ಸಿಕ್ಸ್ಟೀನ್ ಇಂಚೇ ಬೆಟರು. ಮತ್ತು ಇದು ಏನಿದೆ ರೋಲು ಪೇಪರು ನೋಡಿ, ಕ್ಯಾನ್ವಾಸ್ ಪೇಪರು. ಇದು ಪೇಪರ್ ಥರ ಇದೆ, ಬಟ್ಟು ನನಗಿದು ಯೂಸ್ ಆಗ್ತಾಯಿಲ್ಲ. ನಾನೇನು ಪ್ಯಾಚ್ ವರ್ಕಿಗೆ ಯೂಸ್ ಮಾಡ್ತೀನಲ್ಲ ಕ್ಯಾನ್ವಾಸ್ ಪೇಪರು, ಅದನ್ನೇ ಯೂಸ್ ಮಾಡೋದು. ಇದು ನಾನು ಈ ಥರ ಬಂಡಲ್ ತರಿಸಿದ್ದೀನಿ. ಇದು ಬಂದ್ಬಿಟ್ಟು ಏಯ್ಟ್ ಹಂಡ್ರೆಡ್ ರುಪೀಸು. ನೀವು ಯಾರೇ ಸ್ಟಾರ್ಟಿಂಗ್ ತರಿಸ್ಬೇಕು ಅಂತಂದರೂ ಕೂಡ ಈ ಥರದ್ದು ತರಿಸ್ಬೇಡಿ. ಈ ಥರ ಬರುತ್ತಲ್ಲ ಕ್ಯಾನ್ವಾಸ್ ಪೇಪರು, ನಾವೇನು ಪ್ಯಾಚ್ ವರ್ಕಿಗೆ ಯೂಸ್ ಮಾಡ್ತೀವಿ ನೋಡಿ, ಈ ಥರ ಗಟ್ಟಿ ಇರೋದೇ ತರಿಸಿ. ಯಾಕೆಂದರೆ ಕೆಲವೊಂದು ಬಟ್ಟೆ ಸಾಫ್ಟಾಗಿರುತ್ತೆ ನೋಡಿ, ಅವಾಗ ಈ ಥರ ಪೇಪರ್ ಹಾಕಿದ್ರೇ ಅದು ಬಟ್ಟೆ ಡ್ಯಾಮೇಜ್ ಆಗಲ್ಲ. ಈ ಥರ ಈ ಥರ ಪೇಪರ್ದು ಹಾಕಿದ್ರೆ ಬಟ್ಟೆ ಡ್ಯಾಮೇಜ್ ಆಗುತ್ತೆ. ನೀವು ತರ್ಸಂಗಿದ್ರೆ ಈ ಥರ ಕ್ಯಾನ್ವಾಸ್ ಪೇಪರೇ ತರಿಸಿ.